ಎಲ್ರಿಗೂ ನಮಸ್ಕಾರ, Himashree passsion ಚಾನಲ್ಗೆ ಸ್ವಾಗತ. ಇಷ್ಟು ದಿನ ನಾನು ನನ್ನ ಚಾನಲಲ್ಲಿ ಬರೀ ಕುಕ್ಕಿಂಗ್ ವಿಡಿಯೋಸ್ ಅಷ್ಟೇ ನಾನು ನಿಮ್ಗೆ ತೋರಿಸ್ಕೊಡ್ತಿದ್ದೆ. ಇನ್ನು ಮುಂದೆ ನಾನು ಸ್ಕಿನ್ ಕೇರ್ ರೆಮಿಡೀಸ್ನ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಇದಕ್ಕೆ ಬೇಕಾಗಿರೋದು ಒಂದು ಆಲೂಗಡ್ಡೆ, ಒಂದು ಅರ್ಧ ನಿಂಬೆಹಣ್ಣು ಮಾತ್ರ. ಒಂದು ಐಸ್ ಕ್ಯೂಬ್ಸಿಂದ ನಿಮ್ದು ಎಷ್ಟೇ ಟ್ಯಾನ್ ಆಗಿದ್ರೂ ಕೂಡ ಒಂದೇ ಒಂದು ವಾಶಲ್ಲಿ ನೀವು ಅದನ್ನು ರಿಮೂವ್ ಮಾಡ್ಕೋಬೋದು. ಇದರಿಂದ ನಿಮ್ಮ ಸ್ಕಿನ್ ಬ್ರೈಟ್ ಆಗುತ್ತೆ. ಸೊ ನಿಮ್ಮ ಸ್ಕಿನ್ ಟೆಕ್ಸ್ಚರ್ ಕೂಡ ಚೇಂಜ್ ಆಗುತ್ತೆ. ಸೊ ನೀವು ಇದನ್ನು ಯಾವಾಗಲೂ ಯೂಸ್ ಮಾಡೋದ್ರಿಂದ ನಿಮ್ಮ ಸ್ಕಿನ್ ಕಲರ್ ಕೂಡ ನೀವು ಚೇಂಜ್ ಮಾಡ್ಕೋಬೋದು. ಅಷ್ಟೇ ಅಲ್ಲ, ನೀವು ಮುಖದಲ್ಲಿರುವಂಥ ಪಿಂಪಲ್ಸ್ ಮಾರ್ಕ್ ಆಗಿರ್ಬೋದು, ಡಾರ್ಕ್ ಸರ್ಕಲ್ ಆಗಿರ್ಬೋದು, ಇವು ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಅದಕ್ಕೆ ಮೊದಲು ಏನು ಮಾಡಬೇಕಂದ್ರೆ ಒಂದು ಆಲೂಗಡ್ಡೆನ ಚೆನ್ನಾಗಿ ತೊಳೆದು ಅದ್ರ ಸಿಪ್ಪೆನ ತೆಗೆದು ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಿಕೊಂಡು ನೀವು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ. ಆ ನಂತರ ಅದಕ್ಕೆ ಒಂದು ಅರ್ಧ ನಿಂಬೆಹಣ್ಣನ್ನ ಕಟ್ ಮಾಡಿಕೊಂಡು ನಿಂಬೆಹಣ್ಣು ರಸನ ಹಿಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡಿರೋ ಈ ರಸನ ಐಸ್ ಕ್ಯೂಬ್ಸ್ ಟ್ರೇ ಇರುತ್ತಲ್ಲ ಅಲ್ಲ, ಅದಕ್ಕೆ ಹಾಕ್ಕೊಂಡು ಇಟ್ಕೊಳ್ಳಿ. ಇದು ನೀವು ಇವತ್ತೇ ಕ ಯೂಸ್ ಮಾಡಬೇಕಂತಿಲ್ಲ, ಒನ್ ಟೈಮ್ ಒಂದೇ ಸಾಕು. ನಿಮ್ಗೆ ಯಾವಾಗ ಬಿಸಿಲಿಗೆ ಹೋಗ್ತೀರಾ, ನೀವು ಪ್ರತಿನಿತ್ಯ ಬಿಸಿಲಿಗೆ ಹೋಗೇ ಹೋಗ್ತೀರಲ್ವ, ಯಾವಾಗ ನಿಮ್ಮ ಮುಖ ಟ್ಯಾನ್ ಆಗಿದೆ ಅನಿಸುತ್ತೋ ಆವಾಗ ನೀವು ಅದನ್ನು ತೊಗೊಂಡು ಒಂದು ಐಸ್ ಕ್ಯೂಬ್ಸಿಂದ ನೀವು ಚೆನ್ನಾಗಿ ಮುಖನ ರಬ್ ಮಾಡಿ ಫೇಸ್ನ ವಾಶ್ ಮಾಡಿದ್ರೆ ಒಂದೇ ವಾಶಲ್ಲಿ ನಿಮಗೆ ಸನ್ ಟ್ಯಾನ್ ಎಲ್ಲ ರಿಮೂವ್ ಆಗಿಬಿಡುತ್ತೆ. ಈಗ ಇದು ಐಸ್ ಕ್ಯೂಬ್ ಆಗಿ ಕನ್ವರ್ಟ್ ಆಗಿದೆ ನೋಡಿ. ಒಂದು ಐಸ್ ಕ್ಯೂಬ್ಸ್ನ ತೊಗೊಳ್ತಿದ್ದೀನಿ, ಇದು ಒಂದು ಸಾಕು ಒನ್ ಟೈಮ್ಗೆ. ನಿಮ್ಗೆ ಇನ್ನೂ ಬೇಕಂದರೆ ಒಂದು ಎರಡು ಬೇಕಾದ್ರೆ ನೀವು ಯೂಸ್ ಮಾಡ್ಕೋಬೋದು. ಈ ರೀತಿ ಐಸ್ ಕ್ಯೂಬ್ನ ತೊಗೊಂಡು ಫಸ್ಟು ಮುಖನ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ವಾಶ್ ಮಾಡಾದ್ಮೇಲೆ ಒಂದು ಐಸ್ ಕ್ಯೂಬ್ನ ಚೆನ್ನಾಗಿ ರಬ್ ಮಾಡ್ಕೊಳ್ಳಿ. ನನ್ನ ಮುಖದಲ್ಲಿ ಯಾವುದೇ ಮೇಕಪ್ ಇಲ್ಲ ನೋಡಿ, ಮುಖ ಟ್ಯಾನ್ ಆಗಿರೋದು ನಿಮ್ಗೆ ಕಾಣಿಸ್ತಿದೆ. ನೀವು ಕಣ್ಣತ್ರ ಕೂಡ ಇದನ್ನು ಚೆನ್ನಾಗಿ ಅದನ್ನು ರಬ್ ಮಾಡೋದ್ರಿಂದ ಡಾರ್ಕ್ ಸರ್ಕಲ್ಸು ಕೂಡ ಕಡಿಮೆ ಆಗ್ತಾ ಬರುತ್ತೆ. ಆಲೂಗಡ್ಡೆಯಲ್ಲಿ ಬ್ಲೀಚಿಂಗ್ ಪ್ರಾಪರ್ಟಿ ಇರೋದ್ರಿಂದ ಇದು ಸುಕ್ಕುಗಳನ್ನ ಕಡಿಮೆ ಮಾಡುತ್ತೆ ಮತ್ತು ಚರ್ಮಕ್ಕೆ ಒಂದೊಳ್ಳೆ ಕಲರ್ನ ಕೊಡುತ್ತೆ. ಆಲೂಗಡ್ಡೆ ಜೊತೆ ನಿಂಬೆಹಣ್ಣು ಸೇರಿರೋದ್ರಿಂದ ಅದರಲ್ಲೂ ಕೂಡ ಬ್ಲೀಚಿಂಗ್ ಪ್ರಾಪರ್ಟಿ ಇರುತ್ತೆ ಗೊತ್ತಲ್ಲ, ಅದು ನ್ಯಾಚುರಲಿ ಕೂಡ ಸ್ಕಿನ್ನನ್ನು ಬ್ಲೀಚ್ ಮಾಡೋದ್ರಿಂದ ಇವೆರಡೂ ಸೇರಿಕೊಂಡು ಒಂದು ಮ್ಯಾಜಿಕ್ ಮಾಡುತ್ತೆ ನಿಮ್ಮ ಮುಖದಲ್ಲಿ. ಒಂದ್ಸರಿ ಹಚ್ಚಿ ನೋಡಿ ನಿಮಗೆ ಅನಿಸುತ್ತೆ. ಒಂದ್ಸರಿ ಇದನ್ನು ರಬ್ ಮಾಡಿ ಮುಖ ವಾಶ್ ಮಾಡಿ ಒಂದು ಐದು ನಿಮಿಷ ಬಿಡಬೇಕು. ತಕ್ಷಣಕ್ಕೆ ಅದು ಕಲರ್ ಕಾಣಿಸಲ್ಲ ನಿಮಗೆ. ಒಂದು ಐದು ನಿಮಿಷ ಬಿಟ್ಟಾದಮೇಲೆ ನಿಮ್ಮ ಟ್ಯಾನು ರಿಮೂವ್ ಆಗಿರುತ್ತೆ, ಮುಖ ಫುಲ್ ಬ್ರೈಟ್ ಆಗಿರುತ್ತೆ, ಅಷ್ಟು ನೀಟಾಗಿ ಹೊಟ್ಟೋಗ್ಬಿಡುತ್ತೆ. ಈ ಐಸ್ ಕ್ಯೂಬ್ಸ್ನ ನೀವು ಟ್ರೈ ಮಾಡಿ ನಿಮಗೆ ಅನಿಸುತ್ತೆ, ವಾವ್ ಸೂಪರ್, ಇದು ಇದಿಷ್ಟಿನ ಯಾಕೆ ಗೊತ್ತಿರಲಿಲ್ಲ ಅಂತ. ಇದನ್ನು ಚೆನ್ನಾಗಿ ಎಲ್ಲ ರಬ್ ಮಾಡಾದ್ಮೇಲೆ ಒಂದು ಐದರಿಂದ ಹತ್ತು ನಿಮಿಷ, ಸೊ ಐದು ನಿಮಿಷ ಸಾಕು, ಒಣಗುತ್ತೆ. ಒಣಗಾದ್ಮೇಲೆ ಮುಖನ ವಾಶ್ ಮಾಡ್ಕೊಳ್ಳಿ. ವಾಶ್ ಮಾಡಾದ್ಮೇಲೆ ನೋಡಿ, ನಾನೀಗ ವಾಶ್ ಮಾಡಿದ್ದೀನಿ. ತಕ್ಷಣವೇ ನಿಮಗೆ ಅಷ್ಟು ಬ್ರೈಟ್ ಅನಿಸಲ್ಲ. ನೀಟಾಗಿ ಮುಖ ಎಲ್ಲ ನೀವು ನೀಟಾಗಿ ಒರೆಸ್ಕೊಂಡಾದ್ಮೇಲೆ ಒಂದು ಎರಡು ಮೂರು ನಿಮಿಷ ಬಿಟ್ಬಿಡಿ. ಆಮೇಲೆ ನೋಡ್ಕೊಳ್ಳಿ, ನಿಮ್ಮ ಸ್ಕಿನ್ ಕಲರೇ ಎಷ್ಟು ನೀಟಾಗಿ ಚೇಂಜ್ ಆಗಿರುತ್ತೆ. ಸನ್ ಟ್ಯಾನ್ ಎಲ್ಲ ಸೂಪರಾಗಿ ರಿಮೂವ್ ಆಗಿರುತ್ತೆ. ಒಂದು ಹತ್ತು ನಿಮಿಷ ಬಿಟ್ಟಾದಮೇಲೆ ಮುಖಕ್ಕೆ ಒಂದು ಒಳ್ಳೆ ಮಾಯಿಶ್ಚರೈಸರ್ ಹಚ್ಚಿ, ಸ್ವಲ್ಪ ಡ್ರೈ ಅನಿಸ್ಬೋದು ನಿಮ್ಗೆ, ಅದಕ್ಕೋಸ್ಕರ ನೋಡಿ ನಾನು ಮೊದಲಿನ ಫೇಸ್ಗೂ ಈ ಫೇಸ್ಗೂ ಎಷ್ಟು ಚೇಂಜಸ್ ಇದೆ ವಿತೌಟ್ ಮೇಕಪ್. ಟ್ರೈ ಮಾಡಿ. ಧನ್ಯವಾದಗಳು.